ಈ ಪಶ್ಚಿಮ ಘಟ್ಟದ ಬಗ್ಗೆ ಮಾತಾಡೋಕ್ಕಿಂತ ಮೊದಲು ನಾನು ಇರೋ ಸ್ಥಳದ ಬಗ್ಗೆ ಒಂದು ಮಾಹಿತಿ ಕೊಡ್ತೀನಿ. ನಾನು ಚಿಕ್ಕದ್ರಲ್ಲಿ ಬಹುಶಃ 5ನೇ ಕ್ಲಾಸು 6ನೇ ಕ್ಲಾಸಲ್ಲೋ ಒಬ್ಬ ಕವಿ ಈ ಕೊಡಗಿನ ಬಗ್ಗೆ ವಿವರಿಸಿದ್ದು ಒಂದು ನೆನಪಿಗೆ ಬರ್ತದೆ. ಅದರಲ್ಲೂ ಸ್ವಲ್ಪ ಸ್ವಲ್ಪ ಅದೊಂದು ಸ್ವಲ್ಪ ಹೇಳಿ ನಾನು ಸ್ಟಾರ್ಟ್ ಮಾಡ್ತೀನಿ. ಕವಣೆ ತಿರುಗಲ್ಲಾಟಕ್ಕೆ ಸೆಳೆದರು ಹೆಬ್ಬಾವನು, ನಮ್ಮ ಕೊಡಗಿದು ಜಮ್ಮದು, ಜಮ್ಮ ಕೊಡಗಿದು ನಮ್ಮದು, ನಮ್ಮಡಲ ಬಿಡಲಮ್ಮದು ಅಂತ ಹೇಳ್ತಾರೆ. ನಾನೀಗ ಇರೋದು ಆ ಕಾವೇರಿ ತಾಯಿಯ ಕೊಡುಗೆ, ಕೊಡಗಿನ ಧೀರರು ಶೂರರು ಆದ ಕೊಡಗ ಜನಾಂಗದ ಕೊಡಗಿನ ಬೀಡಲ್ಲಿ ನಾನು ಈಗ ಇದ್ದೀನಿ. ಈ ಜಾಗದ ಹೆಸರು ಕೊಳ ಅಂತ. ಪೂಕೊಳ ಅಂದರೆ ಹೂವಿನ ಕೊಳ ಅಂತ ಈ ಗ್ರಾಮಕ್ಕೆ ಹೆಸರು. ನೂರಾರು ಸಾವಿರಾರು ವರ್ಷದಿಂದ ಕೊಡವರು ಇಲ್ಲಿ ಬಾಳಿ ಬದುಕಿದ ಜಾಗ. ಇದ್ರ ಫಸ್ಟ್ ಇದರದ್ದು ಒಂದು ಲೊಕೇಶನ್ ಹೇಳ್ತೀನಿ ನೋಡಿ. ನನ್ನ ಹಿಂಭಾಗಕ್ಕೆ ಪೂರ್ವ ಬರುತ್ತೆ, ನನ್ನ ಮುಖದ ಮುಂದಕ್ಕೆ ಇರೋದು ಪಶ್ಚಿಮ, ನನ್ನ ಎಡಭಾಗಕ್ಕಿರೋದು ಪಶ್ಚಿಮ ಘಟ್ಟ, ದಕ್ಷಿಣ ದಿಕ್ಕು, ನನ್ನ ಬಲಭಾಗಕ್ಕಿರೋದು ಉತ್ತರ ದಿಕ್ಕು. ಏನು ನನ್ನ ಬಲಭಾಗಕ್ಕೆ ಇರೋ ಜಾಗ ಏನಿದೆ ಉತ್ತರ ದಿಕ್ಕು, ಅಲ್ಲಿ ಬರಪೊಳೆ ನದಿ ಹರಿದು ಇಲ್ಲಿಂದ ಕೆಲವೇ ಕಿಲೋಮೀಟ್ರು ಪಶ್ಚಿಮ ಘಟ್ಟದ ಇಳಿಜಾರಿನಲ್ಲಿ ನಡೆದರೆ ಬರಪೊಳೆ ನದಿ ಉಕ್ಕಿ ಹರಿತದೆ. ಅದರಿಂದ ಆ ಭಾಗ ಕೇರಳ, ನನ್ನ ಎಡಭಾಗ ದಕ್ಷಿಣ ದಿಕ್ಕು. ಅಲ್ಲಿ ಕಾಣ್ತಾ ಇದೆ ಅಲ್ಲ ಪಶ್ಚಿಮ ಘಟ್ಟಗಳು ಸಾಲು, ಅಲ್ಲಿಂದ ಆ ಕಡೆ ವಯನಾಡು ಬಾರ್ಡರ್ ಬರುತ್ತದೆ, ಮಾನಂತವಾಡಿ ಆ ಬಾರ್ಡರ್ ಬರ್ತದೆ, ಅಲ್ಲೂ ಕೇರಳ. ಈ ಮಧ್ಯದಲ್ಲಿ ನಿಮಗೆ ಕಾಣ್ತಿರೋದು ಸುಂದರವಾದ ಜಾಗ ಪಶ್ಚಿಮ ಘಟ್ಟಗಳು. ಪಶ್ಚಿಮ ಘಟ್ಟದ ಅತಿ ದುರ್ಗಮವಾದ ಕಾಡು ಇದು. ಪಶ್ಚಿಮ ಘಟ್ಟಗಳು ಅಂತ ನಾನು ನನ್ನ ಮುಖದ ಎದುರಿಗೆ ಇರೋದು ಪಶ್ಚಿಮ ದಿಕ್ಕು, ಪಶ್ಚಿಮ ದಿಕ್ಕದ ಆ ಕಡೆ ಇರೋದು ಕೇರಳ. ಪಶ್ಚಿಮ ಘಟ್ಟ ಅಂದ್ಕೂಡಲೇ ನನ್ನ ಮೈ ಜುಮ್ ಅಂತದೆ. ಯಾಕೆಂದ್ರೆ ಪಶ್ಚಿಮ ಘಟ್ಟದ ಬಗ್ಗೆ ಎಷ್ಟು ಮಾತಾಡಿದ್ರು ಸಾಲದು. ಈ ಪಶ್ಚಿಮ ಘಟ್ಟ ಉಗಮವಾಗೋದು ಗುಜರಾತಿನ ಕಚ್ ಪ್ರದೇಶದಿಂದ. ಕಚ್ ಇರೋದು ಪಾಕಿಸ್ತಾನ ಬಾರ್ಡ್ರಲ್ಲಿ, ಪಾಕಿಸ್ತಾನ ಗುಜರಾತ್ ಬಾರ್ಡರಲ್ಲಿ. ಅಲ್ಲಿಂದ ಪಶ್ಚಿಮ ಘಟ್ಟಗಳ ಉಗಮ ಆಗ್ತದೆ. ಒಂದೆಡೆ ಅರಬ್ಬಿ ಸಮುದ್ರ, ಇನ್ನೊಂದೆಡೆ ಡೆಕ್ಕನ್ ಪ್ರಸ್ಥಭೂಮಿ, ಹೀಗೆ ಮುಂದುವರಿಯುತ್ತೆ. ಪಶ್ಚಿಮ ಘಟ್ಟಗಳು ಮತ್ತೊಂದು ವಾದ ಇದೆ, ಏನು ಗುಜರಾತ್ ಮತ್ತು ಮಹಾರಾಷ್ಟ್ರದ ಬಾರ್ಡ್ರಲ್ಲಿರುವ ತಪತಿ ನದಿಯಿಂದ ಪಶ್ಚಿಮ ಘಟ್ಟ ಶುರುವಾಗ್ತದೆ ಅಂತ ಮತ್ತೊಂದು ವಾದ ಇದೆ. ಏನೇ ಆಗಲಿ, ಪಶ್ಚಿಮ ಘಟ್ಟಗಳು ದಕ್ಷಿಣ ಭಾರತದ ಹಿಮಾಲಯ ಪರ್ವತ. ಪಶ್ಚಿಮ ಘಟ್ಟ ಉಂಟಲ್ಲ, ಪಶ್ಚಿಮ ಘಟ್ಟಗಳು ದಕ್ಷಿಣ ಭಾರತದ ನೀರಿನ ಟ್ಯಾಂಕ್. ಇಡೀ ಏನು ದಕ್ಷಿಣ ಭಾರತದಲ್ಲಿ ನದಿಗಳು ಹುಟ್ಟುತ್ತವೆ, ಎಲ್ಲವೂ ನದಿಗಳು ಹುಟ್ಟೋದು ಪಶ್ಚಿಮ ಘಟ್ಟದಲ್ಲಿ. ಪಶ್ಚಿಮ ಘಟ್ಟದ ದಕ್ಷಿಣ ಭಾರತದಲ್ಲಿ ಹುಟ್ಟ ನದಿಗಳು. ಪಶ್ಚಿಮ ಘಟ್ಟ ಸಾವಿರಾರು ಕಿಲೋಮೀಟರ್ ಇದೆ. ಪಶ್ಚಿಮ ಘಟ್ಟ ಅಲ್ಲಿಂದ ಕಚ್ನಿಂದಲೇ ಶುರುವಾಗಿದ್ದಾಗಲಿ, ಇಲ್ಲ ತಪತಿ ನದಿಯಿಂದ ಶುರುವಾಗಿದ್ದಾಗಲಿ, ಅಲ್ಲಿಂದ ಕನ್ಯಾಕುಮಾರಿಯವರೆಗೂ ಪಶ್ಚಿಮ ಘಟ್ಟಗಳ ಶ್ರೇಣಿ ಶುರುವಾಗ್ತದೆ. ಪಶ್ಚಿಮ ಘಟ್ಟದ ಆ ಕಡೆ ಭಾಗ ಗುಜರಾತಿನ ಅರಬ್ಬಿ ಸಮುದ್ರದಿಂದ ಕನ್ಯಾಕುಮಾರಿಯವರೆಗೂ, ಅದರಿಂದ ಕೆಳಭಾಗ ಎಲ್ಲ ದಕ್ಷಿಣ ಕನ್ನಡ ಜಿಲ್ಲೆ, ಸ್ವಲ್ಪ ಉತ್ತರ ಕನ್ನಡ ಜಿಲ್ಲೆ, ಆಮೇಲೆ ಮಹಾರಾಷ್ಟ್ರದ ಭಾಗಗಳು, ಆ ನಂತರ ಗುಜರಾತಿನ ಕರಾವಳಿ ಭಾಗಗಳು. ಒಂದೆಡೆ ಕಂಪ್ಲೀಟ್ ಕರಾವಳಿ ಸಿಕ್ಕಿದ್ರೆ ಇನ್ನೊಂದು ಕಡೆ ಮಲೆನಾಡು, ಇನ್ನೊಂದು ಕಡೆ ಡೆಕ್ಕನ್ ಪ್ರಸ್ಥಭೂಮಿ, ಹೀಗೆ ಮುಂದುವರಿಯುತ್ತದೆ. ಪಶ್ಚಿಮ ಘಟ್ಟಗಳಲ್ಲಿ ಸುಮಾರು ಗುಜರಾತ್, ಮಹಾರಾಷ್ಟ್ರ, ಗೋವಾ, ಕರ್ನಾಟಕ, ಕೇರಳ ಭಾಗದಲ್ಲಿ ಈ ಶ್ರೇಣಿಗಳು ಹಬ್ಬಿದೆ. ಗೋವಾದಲ್ಲಿ 1461 ಚದರ ಕಿಲೋಮೀಟರ್ ಇದ್ದರೆ, ಗುಜರಾತಿನಲ್ಲಿ ಕೇವಲ 449 ಚದರ ಕಿಲೋಮೀಟ್ರು ಹಬ್ಬಿರೋದು. ಕರ್ನಾಟಕದಲ್ಲೇ ಹೈಯೆಸ್ಟ್ ಪಶ್ಚಿಮ ಘಟ್ಟಗಳು, ಕರ್ನಾಟಕದಲ್ಲೇ ಹೈಯೆಸ್ಟ್ ಪಶ್ಚಿಮ ಘಟ್ಟಗಳಿರೋದು. ಅದು 20,668 ಚದರ ಕಿಲೋಮೀಟರ್ಗಳಿದೆ. ಮಹಾರಾಷ್ಟ್ರದಲ್ಲಿ 17,340 ಚದರ ಕಿಲೋಮೀಟರ್ಗಳಿದೆ. ಕೇರಳದಲ್ಲಿ 9,993 ಚದರ ಕಿಲೋಮೀಟರ್ಗಳು ಈ ಪಶ್ಚಿಮ ಘಟ್ಟಗಳು ಹರಡಿರೋದು. ಪಶ್ಚಿಮ ಘಟ್ಟಗಳಲ್ಲಿ 3,500ಕ್ಕೂ ಹೆಚ್ಚು ಸಸ್ಯ ಸಂಕುಲಗಳನ್ನು ಗುರುತು ಮಾಡಿದ್ದಾರೆ. ಆದರೆ ಇನ್ನೂ ಸಾವಿರಾರು ಥರದ ಸಸ್ಯಗಳಿದ್ದಾವೆ. ಸಸ್ಯಗಳು ಅಂದರೆ ಅರ್ಧ ಇಂಚಿಂದ ಇಲ್ಲ ಕಾಲು ಇಂಚಿಂದ ಇಲ್ಲ ಕೆಲವೇ ಸೆಂಟಿಮೀಟರಿಂದ ಹಿಡಿದು ಬೃಹತ್ ಮರಗಳವರೆಗೂ ಇರೋ ಮರಗಳು, ನೂರಾರು ಜಾತಿಯ ಹಾವುಗಳು, ನೂರಾರು ಜಾತಿಯ ಪಕ್ಷಿಗಳು, ಹಲವಾರು ಜಾತಿಯ ಪ್ರಾಣಿಗಳು ಹಾಗೆ ಹೇಳಕ್ಕೋದ್ರೆ ಗುಜರಾತಿನ ಗೀರ್ ಫಾರೆಸ್ಟ್ನಲ್ಲಿ ಸಿಂಹಗಳು, ಮಹಾರಾಷ್ಟ್ರದ, ಕರ್ನಾಟಕ, ಗೋವಾ, ಕೇರಳ, ತಮಿಳುನಾಡಿನಲ್ಲಿರುವ ಹುಲಿಗಳು, ಸಾವಿರಾರು ಸಂಖ್ಯೆಯ ಆನೆಗಳು, ಆಳೆತ್ತರಕ್ಕೆ ಎಡೆ ಎತ್ತಿ ನಿಲ್ಲುವ ಕಾಳಿಂಗ ಸರ್ಪಗಳು, ಹೆಬ್ಬಾವುಗಳು, ಇನ್ನೂ ಚಿಕ್ಕ ಜಾತಿ ಹಾವುಗಳು, ಮತ್ತೆ ಬಾಲವನ್ನು ಒಂದು ಚಿಕ್ಕ ಕೊಂಬೆಗೆ ಸುತ್ತಿಕೊಂಡು ಸ್ಪ್ರಿಂಗಿನ ತರ ಕೂತಿರೋ ನಾವು ಹಾರ್ಚಟ್ಟೆ ಅಂತೀವಿ, ಅದರಲ್ಲಿ 6 ಜಾತಿ ಹಾವುಗಳಿದಾವೆ. ಆ ಹಾವಲ್ಲೇ 6 ಜಾತಿ ಇದಾವೆ. ಹಾವು 2-3 ಅಡಿಗೆ ಒಬ್ಬನ ಕಚ್ಚಿ ಮತ್ತೆ ವಾಪಸ್ ಬಂದು ಅದೇ ಕೂರೋ ಜಾಗದಲ್ಲಿ ಕೂರುವಂತ ಹಾವುಗಳಿವೆ. ಅಲ್ಲಿ ಅದು ಪಶ್ಚಿಮ ಘಟ್ಟಗಳು. ನಾನು ಈಗ ಕೂತಿರೋ ಪಶ್ಚಿಮ ಘಟ್ಟ ಉಂಟಲ್ಲ, ಇದು ಕೊಡಗಿನ ಪೂಕೊಳದಲ್ಲಿ ಇದ್ದೀನಿ ನಾನೀಗ. ಬಂದಿರೋದು ಸಕಲೇಶ್ಪುರದ ಸುಮಾರು 300-400 ಇಂಚು ಮಳೆ ಬೀಳುವ ಎತ್ತಿನ ಹೊಳೆ ಮೂರ್ಕಣ್ಗುಡ್ ಬೆಟ್ಟ ಮತ್ತು ಜೇನ್ಕಲ್ ಬೆಟ್ಟದ ಆ ಭಾಗದಿಂದ ನಾನು ಇಲ್ಲಿಗೆ ಬಂದಿದ್ದೀನಿ. ಇಲ್ಲಿಯ ಪಶ್ಚಿಮ ಘಟ್ಟಗಳನ್ನ ನಾನು ನೋಡ್ತಾ ಇದ್ದೀನಿ. ಪಶ್ಚಿಮ ಘಟ್ಟಗಳು ಏನು ಈ ಬರಪೊಳೆ ನದಿ ಇದೆ, ಅದಕ್ಕೂ ಒಂದು ಇತಿಹಾಸ ಇದೆ. ಹಿಂದೆ ಈ ಬರಪೊಳೆಗೆ ಒಂದು ಡ್ಯಾಮ್ ಕಟ್ಟಿ ಇಡೀ ನಾಗರಹೊಳೆ ಆ ಭಾಗನೇ ಮುಚ್ಚಿ ಹೋಗುತ್ತೆ ಅಂತ ಆದಾಗ ಇಲ್ಲಿಯ ಧೀರರು ಶೂರರು ಆದ ಕೊಡವರು ಮತ್ತು ಇಲ್ಲಿನ ಜನಾಂಗ ಹೋರಾಡಿ ಅದನ್ನ ನಿಲ್ಲಿಸ್ತಾರೆ. ಭಾರಿ ಹೋರಾಟ ನಡೀತದೆ. ಅದೊಂದು ಹೋರಾಟದಿಂದ ಇಲ್ಲಿ ಪ್ರಾಣಿಗಳು ಎಲ್ಲವೂ ಉಳಿತದೆ. ಆ ಪಶ್ಚಿಮ ಘಟ್ಟಗಳು ಏನು ನದಿಗಳಿದೆ, ಎಲ್ಲ ನದಿಗಳು, ಪರ್ವತಗಳು ಸುಮಾರು 5500 ಅಡಿ ಎತ್ತರಕ್ಕಿಂತ ಎತ್ತರ ಇರುವ ಪರ್ವತಗಳಿದ್ದಾವೆ, ನದಿಗಳಿದ್ದಾವೆ. ಇಲ್ಲಿ ಮಳೆ ಉತ್ತರಕ್ಕೆ ಮಳೆಗೆ ಪಶ್ಚಿಮಕ್ಕಿರೋದು ನೈಋತ್ಯ ಮಾರುತಗಳು ಸಾಮಾನ್ಯಕ್ಕೆ ಜೂನ್ ತಿಂಗಳು ಮೊದಲ ವಾರ ಇಲ್ಲ ಮೇ ತಿಂಗಳ ಮೊದಲ ಕೊನೆಯ ವಾರದಲ್ಲಿ ಇಲ್ಲಿ ಈ ಮಳೆಗಳು ಇಲ್ಲಿ ಸುರಿಸಲು ಶುರು ಮಾಡ್ತವೆ. ಎಷ್ಟೆಷ್ಟು ಮಳೆ ಬೀಳ್ತದೆ ಅಂದರೆ ಪಶ್ಚಿಮ ಘಟ್ಟದ ಬಾರ್ಡ್ರಲ್ಲಿ 400, 500, 600 ಇಂಚು ಮಳೆ ಬೀಳೋ ಅಂತ ಜಾಗ ಇದೆ. ಆಗುಂಬೆಯಲ್ಲಿ ಇರ್ಬೋದು, ಅಲ್ಲಿ ಇನ್ನೊಂದು ಹುಲಿಕಲ್ ಅನ್ನೋ ಪ್ರದೇಶ ಇರ್ಬೋದು, ಇಲ್ಲ ನಮ್ಮ ಸಕಲೇಶ್ಪುರದ ಕಾಡ್ಮನೆ ಎಸ್ಟೇಟಲ್ಲಿ ಒಂದು VG ಅಂತ ಒಂದು ಜಾಗ ಇದೆ, ಅಲ್ಲಿ ಜೇನ್ಕಲ್ ಬೆಟ್ಟಗಳಿರ್ಬೋದು, ಇಲ್ಲ ಕೊಡಗಿನ ಪುಷ್ಪಗಿರಿ ಇರ್ಬೋದು, ಅಲ್ಲೆಲ್ಲ 500 ಇಂಚು ಮಳೆ ಆಗ್ತದೆ. ನೋಡಿ, ಇವತ್ತಿಗೆ ಈ ನಮ್ಮ ಪಶ್ಚಿಮ ಘಟ್ಟದಲ್ಲಿ ಬಾರ್ಡ್ರಲ್ಲಿ 325 ಇಂಚು ಮಳೆ ಆಗಿದೆ. ಕೇವಲ ಒಂದು ತಿಂಗಳಲ್ಲಿ ಅಷ್ಟು ಮಳೆ ಬಿದ್ದಿದೆ. ಈ ಭಾಗದಲ್ಲಿ 250 ಇಂಚಕ್ಕಿಂತ ಜಾಸ್ತಿ ಮಳೆ ಬೀಳೋ ಜಾಗ ಏನು ನಾನು ಇರೋ ಪೂಕೊಳ ಇದೆಯಲ್ಲ, ಇದು ಬಿರ್ನಾಡಿ ಪಂಚಾಯತಿಗೆ ಸೇರಿದ ಜಾಗ. ನಾನು ಮಾತಾಡ್ತಾ ಈಗ ಕೂತಿರೋ ಜಾಗ ಇದು ಕೊಡವರ ಜಾಗ. ಆ ಕೊಡವ ಸಂಸ್ಕೃತಿ, ಕೊಡವರ ಶೂರತನ ಎಲ್ಲವೂ ಇರೋ ಈ ಮಣ್ಣಲ್ಲಿ ನಾನು ಕೂತಿದ್ದು ನನಗೆ ಒಂದು ರೀತಿ ಹೆಮ್ಮೆ ಆಗ್ತಾ ಇದೆ. ಇಲ್ಲಿ ಪಶ್ಚಿಮ ಘಟ್ಟಗಳು ಅಷ್ಟೇ. ಇಲ್ಲಿ ಪಶ್ಚಿಮ ಘಟ್ಟಗಳು ಇಲ್ಲಿಂದ ವಯನಾಡಿಗಾಗಿ, ಇದು ಊಟಿಗಾಗಿ, ಕನ್ಯಾಕುಮಾರಿ ಹೋಗುವಂತ ಇದೊಂದು ಮೇನ್, ಅಂದರೆ ಇದಕ್ಕೊಂದು ಶ್ರೇಣಿ ಅಂತ ಹೇಳ್ಬೋದು, ಅಂತ ಶ್ರೇಣಿ. ಆಮೇಲೆ ಪಶ್ಚಿಮ ಘಟ್ಟಗಳಲ್ಲಿ ಎಲ್ಲ ನದಿಗಳು ಹುಟ್ಟೋದು ಪಶ್ಚಿಮ ಘಟ್ಟಗಳಲ್ಲಿ. ಪಶ್ಚಿಮ ಘಟ್ಟಗಳಲ್ಲಿ ಎರಡು ಥರ ಕಾಡು ಕಾಣ್ತೀವಿ ನಾವು. ಒಂದು ಶೋಲಾ ಕಾಡುಗಳು ಅಂತ, ಇನ್ನೊಂದು ಇಡೀ ಬೆಟ್ಟದ ಮೇಲೆಲ್ಲ ಮರಗಳೇ ತುಂಬಿರೋ ಅಂತ ಒಂದು, ಅಂದರೆ ಅದು ಸುಮಾರು ಸಮುದ್ರ ಮಟ್ಟದಿಂದ 2-3 ಸಾವಿರದ ಕೆಳಗಿರೋ ಬೆಟ್ಟಗಳು ಆ ರೀತಿ ಇರುತ್ತೆ. 2,500-3,000 ಅಡಿ, 4,000, 5,000 ಅಡಿ ಎತ್ತರಕ್ಕೆ ಹೋದ ಕೂಡಲೇ ಅವು ಶೋಲಾ ಬೆಟ್ಟಗಳು ಕಾಣಿಸ್ಕೊಳ್ತವೆ. ಶೋಲಾ ಬೆಟ್ಟಗಳು ಅಂದರೆ, ಶೋಲಾ ಅನ್ನೋದು ಒಂದು ತಮಿಳು ಪದ. ತಮಿಳಿನಲ್ಲಿ ಶೋಲಾ ಅಂದರೆ ಬೆಟ್ಟದ ಮೇಲೆ ಹುಲ್ಲು, ತಳಭಾಗದಲ್ಲಿ ಕಾಡು ಅಂತ ಅರ್ಥ ಬರ್ತದೆ. ಶೋಲಾ ಬೆಟ್ಟಗಳಲ್ಲಿ ಸುಮಾರು ನಾನು ನೋಡಿದಂಗೆ, ನಾನು ಪಶ್ಚಿಮ ಘಟ್ಟದ ಶೋಲಾ ಬೆಟ್ಟದಲ್ಲೇ ನಾನು ಬೆಳೆದನು. ನನ್ನ ತುಂಬ ನನ್ನ ನನ್ನ ಜೀವನದಲ್ಲಿ ಒಂದು 25 ವರ್ಷಕ್ಕಿಂತ ಹೆಚ್ಚು ನಾನು ಪಶ್ಚಿಮ ಘಟ್ಟದಲ್ಲೇ ಕಳೆದೀನಿ. ನಾನು ನೋಡಿದಂಗೆ ಸುಮಾರು 15ಕ್ಕೂ ಹೆಚ್ಚು ಜಾತಿ ಹುಲ್ಲು ಈ ಶೋಲಾ ಬೆಟ್ಟಗಳಲ್ಲಿ ಉಂಟು. ಅದನ್ನು ಎಲ್ಲವೂ ಪ್ರಾಣಿಗಳು ತಿಂತವು. ಹುಲ್ಲು ತಿನ್ನೋ ಪ್ರಾಣಿಗಳು ಏನಿದೆ, ಕಡವೆ, ಕಾಡು ಕೋಣ, ಕಾಡು ಕುರಿ, ಆನೆ, ಕಾಡು ಹಂದಿಗಳು, ಇನ್ನು ಮೊಲ, ಎಲ್ಲ ಪ್ರಾಣಿಗಳು ಈ 15 ಜಾತಿ ಹುಲ್ಲುಗಳನ್ನು ತಿಂತವೆ. ಆ ಹುಲ್ಲುಗಳು ಯಾವ ರೀತಿ ಇರುತ್ತೆ ಅಂದರೆ, ಕೆಲವು ಹುಲ್ಲುಗಳು ಸೇಮ್ ಗರಗಸ ಇದ್ದಂಗೆ ಇರ್ತದೆ. ಅದರಲ್ಲಿ ಮೂರು ಬಾಯಿ ಇರ್ತದೆ, ಒಂದು ಸೈಡ್, ಎರಡು ಸೈಡು ಮತ್ತು ಮಧ್ಯದಲ್ಲಿ. ಅದು ನಮ್ಮ ಚರ್ಮದ ಮೇಲೆ ಹೀಗೆ ಎಳೆದು ನಮ್ಮ ಬ್ಲೇಡಲ್ಲಿ ಕುಯ್ದಂಗೆ ಆಗ್ತದೆ. ಅಂತ ಅಂಥ ಹುಲ್ಲುಗಳು ಉಂಟು. ಆ ಹುಲ್ಲುಗಳು ಅದನ್ನ ಆನೆ ಭಾರಿ ಇಷ್ಟಪಟ್ಟು ತಿಂತದೆ. ಇನ್ನು ಬೇರೆ ಬೇರೆ ಜಾತಿ ಹುಲ್ಲುಗಳಿದೆ. ಅದರಲ್ಲಿ ಒಂದು ಜಾತಿ ಹುಲ್ಲಿದೆ. ಅದನ್ನ ಹುಲ್ಲನ್ನ ಬಾಯಲ್ಲಿ ಹಾಕಿ ಅಗಿದ್ರೆ ನಾವು ಅದು ಹಾಲು ನಾವು ತಂಬಾಲು ಅಂತೀವಿ. ತಂಬಾಲು ಅಂದರೆ ಹಸುವಿನಿಂದ ಡೈರೆಕ್ಟಾಗಿ ಹಾಲನ್ನ ನಾವು ಪಾತ್ರೆಗೆ ಹಾಲು ಕರಿತೀವಲ್ಲ, ಆ ಹಾಲಿಗೆ ಕಾಯಿಸೋಕ್ಕಿಂತ ಮೊದಲು ತಂಬಾಲು ಅಂತ ಇರ್ತೀವಿ. ಆ ತಂಬು ಹಾಲಿನ ಟೇಸ್ಟ್ ಇರ್ತದೆ. ಬಾಯಲ್ಲಿ ಹಾಲು ಒಂಥರ ನೊರೆ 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 ಬರುತ್ತೆ. ಅಂಥ ಹುಲ್ಲು ಉಂಟು. ಇನ್ನೊಂದು ಹುಲ್ಲು ಸೇಮ್ ನಮ್ಮ ಹುಳಿ, ಹುಣಸೆ ಹುಳಿ ಥರದ್ದು ಹುಳಿ ಹುಲ್ಲು. ಹೀಗೆ 15 ಜಾತಿ ಹುಲ್ಲುಗಳಿಂದ ಕೂಡಿದೆ. ಎಷ್ಟೋ ಜಾತಿ ನಿಗೂಢ ಜೀವಿಗಳು ಉಂಟು. ಮಂಗಗಳು ಇದ್ದಾವೆ. ಮಂಗಗಳಲ್ಲಿ ಹಲವಾರು ಜಾತಿ ಇದ್ದಾವೆ. ಅಂತ ಪಶ್ಚಿಮ ಘಟ್ಟ.
ನೂರಾರು 100 150 ಅಡಿ ಎತ್ತರದ ಮರಗಳು, 15-20 ಅಡಿ ಸುತ್ತಳತೆ ಮರಗಳು ಎಲ್ಲ ಪಶ್ಚಿಮ ಘಟ್ಟದಲ್ಲಿದ್ದಾವೆ. ಪಶ್ಚಿಮ ಘಟ್ಟ ಇವತ್ತು ಸ್ವಲ್ಪ ಕೆಲವು ಹಲವಾರು ಅಭಿವೃದ್ಧಿ ಕಾರ್ಯಕ್ರಮ ಇರ್ಬೋದು, ಲೂಟಿತನ ಮಾಡ್ತಾ ಇರ್ಬೋದು. ಪಶ್ಚಿಮ ಘಟ್ಟ ಕ್ರಮೇಣವಾಗಿ ವಿಸ್ತೀರ್ಣವನ್ನು ಕರಗ್ತಾ ಇದೆ, ಕರಗಿ ಹೋಗ್ತಾ ಇದೆ. ಪಶ್ಚಿಮ ಘಟ್ಟದ ಮಧ್ಯದಲ್ಲಿ ರಸ್ತೆಗಳಾಗ್ತಾ ಇದೆ, ಅದು 4 ವೇ ರಸ್ತೆಗಳು ಆಗ್ತಾ ಇದೆ. ಜೊತೆಗೆ ರೈಲ್ವೆ ಮಾರ್ಗಗಳಾಗ್ತಾ ಇದೆ. ಜೊತೆಗೆ ಪಶ್ಚಿಮ ಘಟ್ಟಗಳು ವಿ ಶೇಪಲ್ಲಿರೋದು, ಎರಡು ಬೆಟ್ಟಗಳು, ಅದರ ಮಧ್ಯದಲ್ಲಿ ಒಂದು ದಾರಿ, ಅದೆಲ್ಲ ಎಲಿಫೆಂಟ್ ಕಾರಿಡಾರ್ಗಳು. ಇಡೀ ಪಶ್ಚಿಮ ಘಟ್ಟದಲ್ಲಿ ಎಲಿಫೆಂಟ್ ಕಾರಿಡಾರ್ಗಳಿದ್ದಾವೆ. ಮಹಾರಾಷ್ಟ್ರದವರಿಗೂ ತಮಿಳುನಾಡು, ಕೇರಳ, ಕರ್ನಾಟಕ, ಗೋವಾ, ಮಹಾರಾಷ್ಟ್ರದವರೆಗೂ ಆನೆ ಕಾರಿಡಾರ್ಗಳಿದ್ದಾವೆ. ಇಂದು ಈ ಕಾರಿಡಾರ್ಗಳೆಲ್ಲ ನಾಶ ಆಗ್ತಿದ್ದಾವೆ. ಎರಡು ಬೆಟ್ಟಗಳು ವಿ ಶೇಪು, ಸಾಮಾನ್ಯಕ್ಕೆ ಪಶ್ಚಿಮ ಘಟ್ಟಗಳು ವಿ ಶೇಪ್ ಇರುತ್ತೆ ಲ್ಯಾಂಡ್ಗಳೆಲ್ಲ. ಅಂದರೆ ಹೀಗಿದ್ದರೆ ಈ ಕಡೆ ಒಂದು ಬೆಟ್ಟ, ಈ ಕಡೆ ಒಂದು ಬೆಟ್ಟ, ಮಧ್ಯದಲ್ಲಿ ಒಂದು ಕಣಿವೆ ಇರ್ತದೆ, ವ್ಯಾಲಿ ಅಂತೀವಿ. ಆ ಕಣಿವೆಗಳಲ್ಲಿ ನದಿಗಳು ಹರಿಯೋದು. ಈಗ ಅಲ್ಲೆಲ್ಲ ಅಂತ ಅದೆಲ್ಲ ಆನೆಗಳ ಕಾರಿಡಾರು. ಇಲ್ಲಿ ಒಂದು 2000 ಅಡಿ ಎತ್ತರ ಬೆಟ್ಟ, ಈ ಕಡೆ ಒಂದು 2000 ಅಡಿ ಬೆಟ್ಟ, 3000 ಅಡಿ, ಈ ಮಧ್ಯದಲ್ಲಿ ಆನೆಗಳು ಸಂಚಾರ ಮಾಡೋದು. ಈಗ ಏನಾಗಿದೆ ಅಂದರೆ ಇಂಥ ವ್ಯಾಲಿಗಳಲ್ಲಿ, ಇಂಥ ಕಣಿವೆಗಳಲ್ಲಿ ಹೈದರಾಬಾದು ಇಲ್ಲ ಆಂಧ್ರದವ್ರು ಇರ್ಬೋದು, ಇಲ್ಲ ಬೆಂಗಳೂರಿನ ಭಾರಿ ಹಣ ಇರೋರು ಬಂದು ಅಲ್ಲಿ ಜಲವಿದ್ಯುತ್ ಮಾಡ್ತಾ ಇದ್ದಾರೆ, ಕರೆಂಟ್ ತಯಾರಿಸ್ತಾ ಇದ್ದಾರೆ, ಅಲ್ಲಿಗೆಲ್ಲ ಡ್ಯಾಮ್ ಕಟ್ತಾ ಇದ್ದಾರೆ. ಆನೆ ಕಾರಿಡಾರ್ಗಳು ನಾಶ ಆಗ್ತಿದ್ದಾವೆ, ಆನೆಗಳಿಗೆ ಕಾರಿಡಾರ್ ಇಲ್ದಂಗೆ ಆಗ್ತಾ ಇದೆ. ಆನೆಗಳು ಹಾಗಾಗಿ ಊರೊಳಗೆ ಬಂದು ನುಗ್ತಾ ಇದ್ದಾವೆ. ಊರೊಳಗೆ ಬಂದ ಆನೆಗಳಿಗೆ ಅಲ್ಲೂ ಕಾಫಿ ತೋಟ ಮಾಡಿ, ಹಿಂದೆ ಆನೆಗಳು ವಾಸಸ್ಥಾನ ಏನಿತ್ತು ಅವೆಲ್ಲ ಈಗ ಕಾಫಿ ತೋಟಗಳಿದ ಆಗಿದ್ದಾವೆ. ಏನು ಹಿಂದೆ ಆ ಆನೆಗಳ ಕಾರಿಡಾರ್ ಇತ್ತು, ಆ ಕಾರಿಡಾರ್ಗಳಲ್ಲೆಲ್ಲ ಮನೆಗಳು ಮತ್ತು ರಸ್ತೆಗಳಾಗಿದ್ದಾವೆ. ಆನೆಗಳಿಗೆ ಈಗ ಎಲ್ಲೂ ದಾರಿ ಇಲ್ದಂಗೆ ಆಗಿದೆ. ಹಾಗೆ ಮತ್ತೆ ಏನಾಗಿದೆ ಅಂದರೆ ಈಗ ಕಾಫಿ ಬೆಳೆಗಾರರು ಅವರು ಬದುಕಬೇಕು, ಆನೆಗಳು ಬದುಕಬೇಕು. ಅವ್ರು ಏನು ಮಾಡ್ತಾ ಇದ್ದಾರೆ ಅಂದರೆ ಈಗ ಸೋಲಾರ್ ಬೇಲಿಗಳು ಹಾಕ್ತಾ ಇದ್ದಾರೆ. ಆನೆಗಳು ಸಾಯಕ್ಕೆ ಕೇವಲ ಅದರ ಆನೆಗಳ ಹೃದಯ ಭಾರಿ ದುರ್ಬಲ.
30 ವೋಲ್ಟ್ಸ್ ಕರೆಂಟ್ ಸಾಕು ಆನೆ ಸಾಯಕ್ಕೆ. ಅದಕ್ಕೆಲ್ಲ ಕರೆಂಟ್ ಬಿಡ್ತಾ ಇದ್ದಾರೆ. ಕೆಲವರು ಕರೆಂಟೇ ಬಿಡ್ತಾ ಇದ್ದಾರೆ, ಏನು ಎಲೆಕ್ಟ್ರಿಸಿಟಿ ಇದನ್ನೇ ಬಿಡ್ತಾ ಇದ್ದಾರೆ. ಇನ್ನು ಕೆಲವರು ಬ್ಯಾಟ್ರಿ ಇದು ಬಿಡ್ತಾ ಇದ್ದಾರೆ. ಆನೆಗಳು ಅದಕ್ಕೆ ಹೆದರಿ ಊರೊಳಗೆ ಬರ್ತಾ ಇದೆ. ಇದಕ್ಕೆಲ್ಲ ಮೇನ್ ಕಾರಣ ಪಶ್ಚಿಮ ಘಟ್ಟಗಳಲ್ಲಿ ನಡೀತಿರೋ ದೌರ್ಜನ್ಯಗಳು. ಕೆಲವು ಕಡೆ ಕಲ್ಲು ಹೊಡಿತಾ ಇದ್ದಾರೆ, ಕೆಲವು ಕಡೆ ಮರಳು ತೆಗಿತಾ ಇದ್ದಾರೆ ಪಶ್ಚಿಮ ಘಟ್ಟಗಳಲ್ಲಿ. ಇವೆಲ್ಲ ಪ್ರಾಣಿಗಳಿಗೆ ಮಾರಕ ಆಗ್ತಿದ್ದಾವೆ. ಪಶ್ಚಿಮ ಘಟ್ಟದಲ್ಲಿ ಇದ್ದ ಕಡವೆಗಳು, ಕಾಟಿಗಳು. ಕಾಟಿ ಅಂದರೆ, ಈ ಕಾಟಿಗಳ ಬಗ್ಗೆ ಹೇಳಬೇಕು ಅಂದರೆ ಇವೆಲ್ಲ ಸಂಘಜೀವಿಗಳು. ಒಂದು ಬಲಾಢ್ಯ ಒಂದು ಒಂದು 800 900 1000 kg ಒಂದು ಸಲಗ ಅದಕ್ಕೆ ಲೀಡರ್ ಆಗಿರುತ್ತೆ. ಕಾಟಿಗಳಿಗೆ ಅವು ಸೌತ್ ಇಂಡಿಯಾದಲ್ಲಿ ಮಾತ್ರ ಇರೋದು. ಕಾಟಿಗಳಿಗೆ ಇನ್ನೊಂದು ಹೆಸರು ಅದಕ್ಕೆ ಗೌರ್ ಅಂತಾರೆ, ಆದರೆ ಬೈಸನ್ ಅಲ್ಲ. ಏನು ಅಸ್ಸಾಮಲ್ಲಿ ಇರೋ ಕಾಡುಕೋಣಗಳು ಮತ್ತು ಆಫ್ರಿಕಾದಲ್ಲಿರೋ ಕಾಡುಕೋಣಗಳಿಗೆ ಮಾತ್ರ ಬೈಸನ್ ಅಂತ ಹೇಳೋದು. ಇವು ಬೈಸನ್ ಅಲ್ಲ, ಇವೆಲ್ಲ ಗೌರ್ ಅಂತ. ಇವು ಮಂಡಿಯಿಂದ ಕೆಳಗಡೆ ಬೆಳ್ಳಗಿರುತ್ತೆ. ಒಂದೊಂದು ಒಂದು ಒಂದೊಂದು ಒಂದೊಂದು ಸಾವಿರ kg ಅವು ತೂಗ್ತವೆ. ಅಂಥ ಕಾಟಿಗಳಿಗೆ ಎಲ್ಲವೂ ಊರೊಳಗೆ ಬರ್ತಾ ಇದೆ. ಕಾರಣ ಇವರ ಜಲವಿದ್ಯುತ್ ಇದಿರ್ಬೋದು, ಇವರು ಹಗಲು ರಾತ್ರಿ ಆನೆ ಕಾರಿಡಾರ್ಗಳಲ್ಲಿ, ಪ್ರಾಣಿಗಳ ಕಾರಿಡಾರಲ್ಲಿ ಕಲ್ಕೊರೆ ಮಾಡ್ಕೊಂಡು ಬ್ಲಾಸ್ಟ್ ಮಾಡ್ತಾ ಇರೋ ಆ ಬ್ಲಾಸ್ಟ್ ಸೌಂಡ್ ಇರ್ಬೋದು. ಅದು ಎಲ್ಲ ತಾಲೂಕಲ್ಲೂ ಇದೆ. ಈ ಏನಿದೆ ಕೊಡಗಿನಿಂದ ಹಿಡಿದು ಶಿವಮೊಗ್ಗದವರೆಗೂ ನಾನು ಅದನ್ನೆಲ್ಲ ನೋಡಿದ್ದೀನಿ. ಎಲ್ಲಿ ಆನೆದು ಇಲ್ಲ ಮೀಸಲು ಅರಣ್ಯ, ಇಲ್ಲ ರಿಸರ್ವ್ ಫಾರೆಸ್ಟ್ ಇದೆ, ಇಲ್ಲ ಆನೆಗಳದ್ದೇ ಕಾಡುಗಳಿದ್ದಾವೆ, ಅಲ್ಲೆಲ್ಲ ಕಲ್ಲು ಬ್ಲಾಸ್ಟ್ ಮಾಡ್ತಾ ಇದ್ದಾರೆ, ಡ್ಯಾಮ್ಗಳು ಕಟ್ತಾ ಇದ್ದಾರೆ. ನೀವು ಶಿರಾಡಿ ಘಾಟಿಯಲ್ಲಿ ರೈಲ್ವೆ ದಾರಿ ಮಾಡಿ ಒಂದು 30-40 ವರ್ಷ ಆಗಿರ್ಬೋದು. 40 ವರ್ಷದ ಹಿಂದೆ ಶಿರಾಡಿ ಘಾಟಲ್ಲಿ ಒಂದು ಆನೆಗುಂಡಿ ಅಂತ ಒಂದು ಜಾಗ ಇತ್ತು. ತಮಿಳುನಾಡು, ಕೊಡಗಿನಿಂದ ಬಂದ ಆನೆಗಳು, ಚಿಕ್ಕಮಗಳೂರು, ಶಿವಮೊಗ್ಗ ಕಡೆಯಿಂದ ಬಂದ ಆನೆಗಳು, ಅದು ಒಂದೇ ದಾರಿ, ಬೇರೆ ದಾರಿ ಇಲ್ಲ. ಬೇರೆ ಮೇಲೆ ಹೋದರೆ ಬೆಟ್ಟ ಹತ್ತಕ್ಕಾಗಲ್ಲ, ಕೆಳಗೆ ಹೋದರೆ ದಕ್ಷಿಣ ಕನ್ನಡ ಜಿಲ್ಲೆ. ಅದೊಂದು ದಾರಿಲಿ ಆನೆಗುಂಡಿ ಅಂತಿದ್ದು. ದೂರದಿಂದ ನೂರಾರು ಕಿಲೋಮೀಟರ್ ದೂರದಿಂದ ಬಂದ ಆನೆಗಳು, ಆ ಆನೆಗುಂಡಿ ಅಂದರೆ ಅದೊಂದು ತಂಪಾದ ಜಾಗ. ಅಲ್ಲಿ ಎತ್ತಿನ ಹೊಳೆ ಹರಿಯುತ್ತದೆ ಶಿರಾಡಿ ಘಾಟಲ್ಲಿ. ಸುಮಾರು ಒಂದು 30-40 ಎಕರೆಗಿಂತ ಜಾಸ್ತಿ ಇದ್ದ ಒಂದು ಸಮತಟ್ಟಾದ ಜಾಗ. ಅಲ್ಲಿ ವಾಟೆಯಲ್ಲಿ ನಮ್ಮಲ್ಲಿ ವಾಟೆ ಬಿದಿರು ಬಿಟ್ಟರೆ ನಮ್ಮಲ್ಲಿ ವಾಟೆ ಅಂತ ಹೇಳ್ತೀವಿ ನಮ್ಮ ಪಶ್ಚಿಮ ಘಟ್ಟಗಳಲ್ಲಿ. ಅದರಲ್ಲೇ ಒಂದು ಒಂದು 4-5 ಜಾತಿ ವಾಟೆ ಉಂಟು ನಮ್ಮ ಪಶ್ಚಿಮ ಘಟ್ಟದಲ್ಲಿ. ಆ ವಾಟೆಗಳು, ಆಮೇಲೆ ಬೆತ್ತಗಳು, ಬೆತ್ತಗಳಲ್ಲಿ ಒಂದು 3-4 ಜಾತಿ ಬೆತ್ತ ನಮ್ಮ ಪಶ್ಚಿಮ ಘಟ್ಟದಲ್ಲಿದೆ. ಅದನ್ನುಗಳನ್ನ ತಿಂದು ಅಲ್ಲೇ ಮರಿ ಹಾಕಿ ಕೆಲವು 1, 2, 3 ತಿಂಗಳು ಮರಿ ದೊಡ್ಡದಾದ ಮೇಲೆ ಕರ್ಕೊಂಡು ಹೋಗೋದು ಒಂದು ಕಾಡಿತ್ತು. ಯಾವಾಗ ಈ ಮಂಗಳೂರು ಬೆಂಗಳೂರು ಸಕಲೇಶ್ಪುರ ಮಧ್ಯದಲ್ಲಿ ರೈಲ್ವೆ ದಾರಿ ಕೆಲಸ ಮಾಡಿರು, ಮೇಲೆ ಬೆಟ್ಟಗಳ ಮೇಲೆ ಆ ಶೋಲಾ ಬೆಟ್ಟದ ಮೇಲಿದ್ದ ಕಲ್ಲು ಬಂಡೆಗಳನ್ನೆಲ್ಲ ಉರುಳಿಸಿ, ಮಣ್ಣೆಲ್ಲ ಉರುಳಿಸಿ, ಇಡೀ ಏನಿತ್ತು ಆ ಆನೆ ಗುಂಡಿ ಅಂತ ಅದಕ್ಕೆ ಹೆಸರು, ಆ ಆನೆ ಗುಂಡಿನ ಫುಲ್ ನಾಶ ಮಾಡಿರು. ಅಲ್ಲಿ ಏನು ಉಳಿದಿಲ್ಲ. ಅದಕ್ಕೆ ಕಲೆಕ್ಷನ್ ಅಂತ ಕೊಡೋಕೆ ಅಂತ ಹೇಳಿ ಶಿರಾಡಿ ಕಡೆಯಿಂದ ಒಂದು ರಸ್ತೆ ಕೊರೆದು ಅಲ್ಲೆಲ್ಲ 400 ಇಂಚ್ ಮಳೆ ಬೀಳೋ ಜಾಗ, ಪೂರ್ತಿ ಭೂಮಿಯೆಲ್ಲ ಇಡೀ ಕಾಡೆಲ್ಲ ಲ್ಯಾಂಡ್ ಸ್ಲೈಡಿಂಗ್ ಆಗಿ ಹೋಯ್ತು. ಆನೆಗಳಿಗೆ ಎಲ್ಲೂ ನೆಲೆ ಇಲ್ಲ. ಈಗ ಇಲ್ಲಿ ನಾನು ಈ ಊರಿಗೆ ಬಂದಾಗ ಈಗ ಇಲ್ಲಿ ಮಾತಾಡ್ತಾ ಇದ್ರು, ಒಂದು ದೊಡ್ಡ ಕೋರೆ ಇರೋ ಆನೆ ಇಲ್ಲಿ ತಿರ್ಗಾಡ್ತು ಅಂತ. ಮತ್ತೆ ಇಲ್ಲಿ ಒಂದು 2-3 ಹೆಣ್ಣಾನೆ ಮರಿಗಳು ಇಲ್ಲಿದೆ. ಆದರೆ ಇಲ್ಲಿ ಕಾರಿಡಾರಿಗೆ ಏನು ತೊಂದರೆ ಆಗಿಲ್ಲ. ಯಾಕೆಂದ್ರೆ ಇಲ್ಲಿ ಸಾವಿರಾರು ಲಕ್ಷಾಂತರ ಎಕರೆ ಪಶ್ಚಿಮ ಘಟ್ಟ ಇದೆ, ಪಶ್ಚಿಮ ಘಟ್ಟಕ್ಕೆ ಹೋಗುತ್ತೆ. ಇಲ್ಲಿ ಆ ಸಮಸ್ಯೆ ಇಲ್ಲ ನಮ್ಮಲ್ಲಿರೋ ಸಮಸ್ಯೆಗಳು. ಹೀಗೆ ಇಡೀ ಪಶ್ಚಿಮ ಘಟ್ಟ ನಾಶ ಮಾಡ್ತಾ ಇದ್ದಾರೆ. ಪಶ್ಚಿಮ ಘಟ್ಟದಲ್ಲಿ ಈ ಹಿಂದೆ ಸುಮಾರು 40-50 ವರ್ಷದ ಹಿಂದೆ ಯಾರೋ ಮಫತ್ಲಾಲ್ ಅಂತ ಟೀಮ್ ಒಂದು ಸಿಕ್ಕಾಪಟ್ಟೆ ಮರ ಕಡಿದ್ರು. ಮರ ಕಡಿದು ಹೇಳಾರು ಕೇಳಾರು ಇಲ್ದಂಗೆ ಇಡೀ ಸಕಲೇಶ್ಪುರದ ಪಶ್ಚಿಮ ಘಟ್ಟದ ಕಾಡುಗಳನ್ನೆಲ್ಲ ನಾಶ ಮಾಡಿದ್ರು. ಇನ್ನು ಕೆಲವೇ ಭಾಗ ಒಂದ್ ಸ್ವಲ್ಪ ಉಳ್ಕೊಂಡಿದೆ. ಅದು ಸಕಲೇಶ್ಪುರ ಮಾತ್ರ ಅಲ್ಲ, ಎಲ್ಲೆಲ್ಲಿ ಪಶ್ಚಿಮ ಘಟ್ಟ ಇದೆ ಅಲ್ಲೆಲ್ಲ ನಾಶ ಆಯಿತು. ಕುದುರೆಮುಖದಲ್ಲಿ ಯಾರೋ ಪುಣ್ಯಾತ್ಮರೆಲ್ಲ ಸೇರ್ಕೊಂಡು ಅಲ್ಲೇ ಕುದುರೆಮುಖದ ಏನು ಕಬ್ಬಿಣ ಇದು ತೆಗಿಯೋದು ಏನೋ ಏನೋ ಬೇರೆ ಬೇರೆ ಇತ್ತಲ್ಲ ಅವ್ರದ್ದು, ಅದನ್ನೆಲ್ಲ ನಿಲ್ಸಿದ್ರು. ಅವ್ರಿಗೊಂದು thanks ಹೇಳ್ತೀನಿ ನಾನು. ಅಲ್ಲಿ ಕುದುರೆಮುಖದಲ್ಲಿ ಈಗ ಸ್ವಲ್ಪ ಆನೆಗಳು ಅದನ್ನೆಲ್ಲ ಆ ಫ್ಯಾಕ್ಟ್ರಿ ಎಲ್ಲ ಮುಚ್ಚಿದ ಮೇಲೆ ಈಗ ಸರಾಗವಾಗಿ ಓಡ್ತಾ ಇದ್ದಾವೆ. ಹೀಗೆ ಪಶ್ಚಿಮ ಘಟ್ಟಗಳು ಇಲ್ಲದೆ ಹೋಗಿದ್ರೆ ಈ ದಕ್ಷಿಣ ಭಾರತದಲ್ಲಿ ಕುಡಿಯಕ್ಕೆ ನೀರಿಲ್ದಲೆ ಮರುಭೂಮಿ ಆಗಿರ್ತಿತ್ತು. ಯಾಕಂದ್ರೆ ನೀವು ನೋಡ್ತಾ ಇರ್ಬೋದು ಪಶ್ಚಿಮ ಘಟ್ಟದ ಇನ್ನು ಇದ್ರ ಭಾಗ ನೋಡ್ತಾ ಇರ್ಬೋದು, ಮೈಸೂರು ಈ ಭಾಗ, ಹಾಸನ, ಚಿಕ್ಕಮಗಳೂರಿನ ಕೆಲವು ಹಳ್ಳಿಗಳು, ಇನ್ನು ಮಹಾರಾಷ್ಟ್ರ ಆ ಸೈಡು, ಉತ್ತರ ಕನ್ನಡ ಜಿಲ್ಲೆ, ಅಲ್ಲಿಗೆಲ್ಲ ಕುಡಿಯೋಕ್ಕೆ ನೀರು ಇರ್ತಿರ್ಲಿಲ್ಲ. ಅಂಥ ಪಶ್ಚಿಮ ಘಟ್ಟಗಳನ್ನ ನಾವು ಉಳಿಸ್ಕೋಬೇಕು. ಪಶ್ಚಿಮ ಘಟ್ಟದಲ್ಲಿ ಏನು ಈ ಕೆಲಸ ಮಾಡ್ತಾ ಇದೆ, ಜಲವಿದ್ಯುತ್ ಕೇಂದ್ರಗಳು ಅವು ಕೊಡಗಲ್ಲೂ ಇದೆ, ನಮ್ಮ ಸಕಲೇಶ್ಪುರದಲ್ಲೂ ಉಂಟು, ಶಿರಾಡಿ ಘಾಟಿಗಳಲ್ಲೆಲ್ಲ ಮಾಡಿದ್ದಾರೆ. ಆಮೇಲೆ ಚಾರ್ಮುಡಿ ಘಾಟಿಯಲ್ಲಿ ಇತ್ತೀಚೆಗೆ ಕಟ್ಟಿದ್ದಾರೆ. ಚಾರ್ಮುಡಿ ಘಾಟಿಯಲ್ಲಿ ರಸ್ತೆ ಬಂದಾಗಿ ಅಲ್ಲೊಂದು ಭೈರವ ಅಂತ, ಬೈರ ಅಂತ ಒಂದು ಆನೆ ಇದೆ, ಮೋಹನ್ನ ಆನೆ ಅದೊಂದು. ಆ ಆನೆಗೆ ಅಲ್ಲಿ ಕಾರಿಡಾರ್ ಕಟ್ಟಾಗಿ ಅದು ರೋಡಲ್ಲಿ ಬಂದು ನಿಲ್ಲ ಪರಿಸ್ಥಿತಿ ಬಂದಿದೆ. ಸಕಲೇಶ್ಪುರದಲ್ಲಿ ಈ ಹಿಂದೆ 2-3 ವರ್ಷದ ಹಿಂದೆ ರೈಲ್ವೆ ರೋಡ್ ಕ್ರಾಸ್ ಮಾಡೋದಕ್ಕೆ ರೈಲು ಬಂದು ಸುಮಾರು 2-3 ಮರಿ ರೈಲಿಗೆ ಸಿಕ್ಕಿ ಸತ್ತೋದು. ಅದರಲ್ಲಿ ಒಂದು ಹೆಣ್ಣಾನೆಗೆ ಬಲ ಭುಜಕ್ಕೆ ಪೆಟ್ಟಾಯಿತು. ಅದು ಮರಿ ಕರ್ಕೊಂಡು ನಮ್ಮ ಸಕಲೇಶ್ಪುರದ ಒಂದು ಕಡಗರಳ್ಳಿ ಅಂತ ಹಳ್ಳಿ ಬಂತು. ನಾವು ಆ ಆನೆ ಎಲ್ಲ ಅದು ಗೊಚ್ಚೆ ಒಳಗೆ ಬಿದ್ದಿತ್ತು, ಅದನ್ನೆಲ್ಲ ಹಿಡಿದು ಅದನ್ನ ಅದು ಅಷ್ಟೊತ್ತಿಗೆ ನಿತ್ರಾಣ ಆಗಿತ್ತು, ಸತ್ತೋಯ್ತು. ಅದ್ರದ್ದೊಂದು ಚಿಕ್ಕ ಮರಿ ಸಿಕ್ಕಲಿಲ್ಲ. ನಾವೆಲ್ಲ ಹಿಡಿದು, ನಾನೇ ಹೋಗಿ ಅದನ್ನ ಹಿಡಿದು, ಆಮೇಲೆ ಅದು ಅವಾಗ ಚಿಕ್ಕದು, ಕೊರೆ ಬಂದಿರಲಿಲ್ಲ. ಕೊರೆ ಬಂದಿದ್ರೆ ನಾವೇನಾದ್ರೂ ಹತ್ರಕ್ಕೆ ಹೋಗ್ತಿರ್ಲಿಲ್ಲ, ಯಾಕಂದರೆ ಅದ್ರ ಕೋರೆ ನಮ್ಮ ಬೆನ್ನಲ್ಲಿ ಹೊರಟು ಬಿಡ್ತಿತ್ತು. ಆದರೂ ಬಂದು ಗೊತ್ತಿತ್ತು, ಅದನ್ನ ಹಿಡಿದು ಸಕ್ಕರೆ ಬೈಲಿಗೆ ಕಳಿಸ್ತು. ಈಗ ಯಾರಾದರೂ ಸಕ್ಕರೆ ಬೈಲಿಗೆ ಹೋದರೆ ಅಲ್ಲೊಂದು ಐರಾವತ ಅಂತ ಒಂದು ಆನೆ ಇದೆ, ಅದಕ್ಕೆ ಈಗಾಗಲೇ ಇಷ್ಟುದ್ದ ಕೋರೆ ಬಂದಿದೆ, ಅದು ನಾವು ಹಿಡಿದು ಕಳಿಸಿದ ಆನೆ. ಅದರ ಇಡೀ ಅದರ ಅಣ್ಣ ತಮ್ಮ ಎಲ್ಲವನ್ನು ಈ ರೈಲು ಹೊಡೆದು ಅಲ್ಲೇ ರೋಡಲ್ಲಿ ಸತ್ತು ಬಿದ್ದಿದ್ದು. ಇಂಥ ಸಮಸ್ಯೆಗಳಾಗ್ತಾ ಇದೆ. ರೈಲ್ವೆ ಹಳಿ ಮೇಲೆ ಈಗ ಒಂದು 2 ವರ್ಷದ ಹಿಂದೆ ಮಲಗಿದ ಒಂದು ಕಾಳಿಂಗ ಸರ್ಪ 3 ತುಂಡಾಯ್ತು, ರೈಲ್ ಅದ್ರ ಮೇಲೆ ಹರಿದು. ಪ್ರಾಣಿಗಳು ಸಾಯ್ತಲೇ ಇದ್ದಾವೆ. ಹೀಗೆ ನಮ್ಮ ಇಡೀ ವೆಸ್ಟರ್ನ್ ಘಾಟ್ ಎಲ್ಲ ನಾಶ ಆಗ್ತಿದೆ. ಮಳೆ ಬರ್ತಾ ಇದೆ, ಆದರೆ ಪಶ್ಚಿಮ ಘಟ್ಟದಲ್ಲಿ ಆಗ ಏನು ಲ್ಯಾಂಡ್ ಸ್ಲೈಡಿಂಗ್, ಭೂಕುಸಿತ ಆಗ್ತಾ ಇರೋದು ಕೆಲವು ಕಡೆ ಮನುಷ್ಯರಿಂದ. ಆ ಲ್ಯಾಂಡ್ ಸ್ಲೈಡಿಂಗ್ ಆಗೋದ್ರಲ್ಲಿ 2 ಥರ ಇದೆ. ಒಂದು ಮಾನವ ನಿರ್ಮಿತ ಲ್ಯಾಂಡ್ ಸ್ಲೈಡಿಂಗ್ಗಳು, ಇನ್ನೊಂದು ಪ್ರಕೃತಿ ನಿರ್ಮಿತ. ಅದು ಪ್ರಕೃತಿ ಸಹಜ. ಶೋಲಾ ಬೆಟ್ಟಗಳಲ್ಲಿ, ಪಶ್ಚಿಮ ಘಟ್ಟದಲ್ಲಿ ಭೂಕುಸಿತ ಆಗೋದು ಸಹಜ. ಅದು ಮೊನ್ನೆ ವಯನಾಡು ಭಾಗದಲ್ಲಿ ಏನು ಆಗಿದೆ ಅದು ಪ್ರಕೃತಿ ನಿರ್ಮಿತ ಆಗಿರೋದು. ಅಲ್ಲಿ ಯಾರು ಅದು ಭಾರೀ ಮಳೆ ಬಂದಾಗ, ಅದರಲ್ಲೂ ಜೂನ್, ಜುಲೈ, ಆಗಸ್ಟ್ ಸಮಯದಲ್ಲಿ ಮಳೆ ಬಂದಾಗ ಪೂರ್ತಿ ನೀರು ಕುಡಿದಿರ್ತದೆ ಭೂಮಿ. ಇಲ್ಲಿ ಮಣ್ಣು ಯಾವ ರೀತಿ ಮಾರ್ಪಾಡಾಗಿದೆ ಅಂದರೆ ಪಶ್ಚಿಮ ಘಟ್ಟ ಮತ್ತು ಅದರ ಬಾರ್ಡ್ರಲ್ಲಿ ತಳಭಾಗ ಕಂಪ್ಲೀಟು ಜೇಡಿ ಮಣ್ಣಿಂದ, ಅದ್ರ ಮೇಲೆ 1 ಅಡಿ, 2 ಅಡಿ ಇಲ್ಲ 10, 15 ಅಡಿ ಎತ್ತರದಲ್ಲಿ ಕೆಂಪು ಇಲ್ಲ ಕಪ್ಪು ಮಣ್ಣು ಮರಗಳು ಬೆಳೆದಿರ್ತವೆ. ಒಂದು ಇಂಚು ಮಳೆ 1 ಎಕರೆಗೆ 13 ಟನ್ ನೀರು ಬೀಳುತ್ತೆ. ಅದೇ ಮಳೆ ಮಧ್ಯ ಮಳೆಗಾಲದಲ್ಲಿ ಫುಲ್ಲು ಭೂಮಿ ನೀರನ್ನೆಲ್ಲ ಕುಡ್ದಾದ ಮೇಲೆ ಅದೇ ರೀತಿ ಮಳೆ ಕೆಲವೇ ಗಂಟೆಯಲ್ಲಿ 5-10 ಇಂಚು ಮಳೆ ಬಿದ್ದಾಗ ಆ ನೀರು ಭೂಮಿಯೊಳಗೆ ಹೋಗಲ್ಲ. ಕೆಳಗಡೆಯಿಂದ ಒತ್ತಡ ಶುರುವಾದಾಗ ಒಳಗ ಮೇಲಿಂದ ನೀರು ಸಿಕ್ಕಾಪಟ್ಟೆ ನೀರು ಬಿದ್ದಾಗ ಅದು ಕೆಳಮುಖವಾಗಿ ಒಳಗಡೆನೆ ಹರಿಯಕ್ಕೆ ಶುರುವಾದಾಗ ಯಾವಾಗ ಒಂದು ಇಳಿಜಾರು ಜಾಗದಲ್ಲಿ ಒಳಗಡೆನೆ ಹರಿದ ನೀರು, ಕಲ್ಲು, ಮಣ್ಣು, ಬಂಡೆ ಏನೇನಿದೆ ಮರ ಎಲ್ಲನೂ ಕಿತ್ಕೊಂಡು ಹೋಗೋದು. ಇದು ಪಶ್ಚಿಮ ಘಟ್ಟದ ಶೋಲಾ ಬೆಟ್ಟಗಳಲ್ಲಾಗಲಿ ಬೇರೆ ಕಡೆ ಅದು ಸಹಜ. ಹಾಗೆಲ್ಲ ಆಗ್ತಾ ಇದೆ. ಈಗ ಪಶ್ಚಿಮ ಘಟ್ಟನ ನಾವು ಉಳಿಸ್ಕೋಬೇಕು. ಪಶ್ಚಿಮ ಘಟ್ಟದಲ್ಲಿ ಏನೇ ಅಭಿವೃದ್ಧಿ ಆಗಬಾರ್ದು. ಮಾಧವ ಗಾಡ್ಗಿಲ್ ವರದಿಯನ್ನು ನಾವು ಸರ್ಕಾರ ತರಬೇಕು. ಓಟಿನ ಆಸೆಗಾಗಿ ನೀವು ಯಾರನ್ನೋ ಒಕ್ಲೆಬ್ಸಕ್ಕೆ ಹೋಗ್ಬೇಕು ಅಂತ ಹೋದರೆ ಅಲ್ಲಿ ಪಶ್ಚಿಮ ಘಟ್ಟ ಉಳಿಸ್ಬೇಕು. ಪಶ್ಚಿಮ ಘಟ್ಟನ ಉಳಿಸ್ಲಿಲ್ಲ ಅಂದರೆ ಯಾವುದು ನದಿನೂ ಇಲ್ಲ, ಬೆಟ್ಟ ನದಿಗಳು ಎಲ್ಲ ಬತ್ತಿ ಹೋಗೋ ಚಾನ್ಸು ಇರ್ಬೋದು. ಯಾಕೆಂದರೆ ಇಲ್ಲಿ ಅಭಿವೃದ್ಧಿ ಕಾರ್ಯದಿಂದ ಎಲ್ಲ ಲ್ಯಾಂಡ್ ಸ್ಲೈಡಿಂಗ್ ಆಗಿ ಇಡೀ ಎಲ್ಲವೂ ನಾಶ ಆಗ್ತದೆ. ನಾನು ನನ್ನ ಜಾಗನೂ ಕಸ್ತೂರಿ ರಂಗನ್ ವರದಿಗೆ ಸೇರಿದೆ. ನಾನು ಎಲ್ಲೋ ಕೂತ್ಕೊಂಡು ಪಶ್ಚಿಮ ಘಟ್ಟ ಉಳಿಸೋಣ ಹಾಗೆ ಹೇಗೆ ಅಂತಲ್ಲ, ನನ್ನ ಭೂಮಿನೂ ನಾನು ಪಶ್ಚಿಮ ಘಟ್ಟದ ಬಾರ್ಡ್ರಲ್ಲೇ ನಾವು ಹಿಂದೆ ನಮ್ಗೆ ಗೊತ್ತಿರಲಿಲ್ಲ, ನಾವು ಆಸ್ತಿ ಮಾಡಿದ್ದು. ಈಗ ನಮ್ದು ಭೂಮಿನೂ ಸೇರ್ತಾ ಇದೆ ಕಸ್ತೂರಿ ರಂಗನ್ ವರದಿಗೆ. ಸಕಲೇಶ್ಪುರ ತಾಲೂಕಿನ ಹಾನುಬಾಳು ಹೋಬಳಿಯ ಹಾನುಬಾಳು ಗ್ರಾಮ ಪಂಚಾಯಿತಿಯ ಅಗ್ನಿ ಗ್ರಾಮ ಪೂರ್ತಿ ಪಶ್ಚಿಮ ಘಟ್ಟಕ್ಕೆ ಸೇರಿದೆ, ಅಲ್ಲ ಕಸ್ತೂರಿ ರಂಗನ್ ವರದಿಗೂ ಸೇರಿದೆ. ಸೆಕ್ಷನ್ 4 ಅಂತ 7,000 ಚಿಲ್ಲರೆ ಎಕರೆ ನಮ್ಮ ಭೂಮಿನೂ ಎಲ್ಲ ಪೂರ್ತಿ ಸರ್ಕಾರ ಬಿಡಿ ಒಕ್ಕಲೆ ಎಳ್ಸಕ್ ನೋಡ್ತಾ ಇದೆ. ಆದರೆ ನಾವು ಎಲ್ಲಾರ ಹೋಗಿ ಅನ್ನ ತಿಂತೀವಿ, ಇಲ್ಲ ಬೇಕಾದ್ರೆ ಅದು ಏನೋ ಬೆಂಗಳೂರು ಕೂಲಿ ಕೆಲಸ ಬೇಕಾದ್ರೆ ಮಾಡ್ಕೊಂಡು ತಿನ್ನಕ್ಕೆ ನಾವು ರೆಡಿ ಇದ್ದೀವಿ. ಆದರೆ ನಾವು ಪಶ್ಚಿಮ ಘಟ್ಟ ಉಳಿಸ್ಬೇಕು. ನಾವು ಪಶ್ಚಿಮ ಘಟ್ಟ ದಕ್ಷಿಣ ಭಾರತದ ನೀರಿನ ಟ್ಯಾಂಕ್ ಅದು. ಹೇಗೆ ಉತ್ತರ ಭಾರತದಲ್ಲಿ ಹಿಮಾಲಯ ಇದೆ, ಹಾಗೆ ದಕ್ಷಿಣ ಭಾರತದಲ್ಲಿ ಪಶ್ಚಿಮ ಘಟ್ಟಗಳು. ಹಾಗಾಗಿ ಪಶ್ಚಿಮ ಘಟ್ಟ ಉಳಿಸ್ಬೇಕು ಅಂತ ನಾನು ಎಲ್ಲರ ಹತ್ರ ಕೇಳ್ಕೊಳ್ತಿದ್ದೀನಿ. ಪಶ್ಚಿಮ ಘಟ್ಟದಲ್ಲಿ ಯಾವುದೇ ಅಭಿವೃದ್ಧಿ ಕಾರ್ಯಕ್ರಮಗಳ ನಡಿಬಾರ್ದು. ಪಶ್ಚಿಮ ಘಟ್ಟದಲ್ಲಿ ಯಾವುದೇ ಕಲ್ಲು ಗಣಿಗಾರಿಕೆ ನಡಿಬಾರ್ದು. ಪಶ್ಚಿಮ ಘಟ್ಟದಲ್ಲಿ ಈಗ ಏನು ರಸ್ತೆ ಉಂಟು ಅದು ಬಿಟ್ಟರೆ ಮತ್ತೆ ಇನ್ನು ಅದನ್ನ 4 ವೇ ಮಾಡ್ತೀವಿ, ಅದು ಮಾಡ್ತೀವಿ, ಶಿರಾಡಿ ಘಾಟಿನ 26 ಕಿಲೋಮೀಟ್ರು ಸುರಂಗ ಮಾಡ್ತೀವಿ, ಏನೇನೋ ಹೇಳ್ತಿದ್ದಾರೆ. ಸುರಂಗ ಮಾಡೋದು ವಿಚಾರದಲ್ಲಿ ನಾನು ಪಶ್ಚಿಮ ಘಟ್ಟ ವಿಚಾರ ಅದ್ರೊಳಗೆ ಬರೋದ್ರಂತ ಹೇಳ್ತಿದ್ದೀನಿ. ಅದೊಂದು ಮೂರ್ಖ ಇದು. ಅದು ಪಶ್ಚಿಮ ಘಟ್ಟದ ಮಣ್ಣು ಭಾರಿ ಸಿಡಿಲ ಆಗಿರ್ತದೆ. ಅದು ಆ ಮಣ್ಣು ಭಾರಿ ಮೆತ್ತಗಿರೋದ್ರಿಂದ ಭೂಕುಸಿತ ಆಗೋದು ಜಾಸ್ತಿ. ಈಗ ವಯನಾಡಲ್ಲಿ ಆಗಿರೋದು ಅದು ಪಶ್ಚಿಮ ಘಟ್ಟದಲ್ಲೇ ಆಗಿರೋದು. ಆಮೇಲೆ ಒಂದು ಸೈಡ್ ಎತ್ತಿನೊಳೆ ಹರಿಯೋದ್ರಿಂದ, ಇನ್ನೊಂದು ಸೈಡ್ ಬೆಟ್ಟಗಳಿರೋದ್ರಿಂದ ಆ ಸಾವಿರಾರು ಕೋಟಿ ಲಕ್ಷಾಂತರ ಲೋಡ್ ಮಣ್ಣ ಏನು ಮಾಡ್ತೀರಿ? ಆ ಮಣ್ಣ ನೀವು ನದಿಗೆ ಹಾಕಿದ್ರೆ ನದಿಯಲ್ಲಿರೋ ವಿಶೇಷ ರೀತಿಯ ಮೀನುಗಳು ನಾಶ ಆಗ್ತವೆ. ಮಳೆಗಾಲದಲ್ಲಿ ಮಾತ್ರ ನೇತ್ರಾವತಿ ನದಿ ಹರಿಯೋದು, ಬೇಸಿಗೆ ಕಾಲದಲ್ಲಿ ನೇತ್ರಾವತಿ ನಿಂತೋಗ್ತದೆ. ಕೊಡಗಿನಿಂದ ಬರೋ, ಸೋಮವಾರಪೇಟೆಯಿಂದ ಬರೋ ಗಿರಿಹೊಳೆ ಇರ್ಬೋದು, ಆಮೇಲೆ ನಮ್ಮ ಸಕಲೇಶಪುರದ ತಾಲೂಕಿಂದ ಬರೋ ಎತ್ತಿನಹೊಳೆ, ಅಡ್ಡಹೊಳೆ, ಮೂಡಿಗೆರೆ ತಾಲೂಕಿನಿಂದ ಬಂದು ಬರೋ ಕೆಲವು ಪಶ್ಚಿಮ ಘಟ್ಟದ ಬರೋ ನದಿಗಳು ಮಾತ್ರ ಬೇಸಿಗೆಯಲ್ಲಿ ಹರಿಯೋದು. ಇಡೀ ಮಂಗಳೂರು, ಬೆಳ್ತಂಗಡಿ, ಇನ್ನು ಸುತ್ತಮುತ್ತ ಗ್ರಾಮಗಳಿಗೆ ಎಲ್ಲದಕ್ಕೂ ನೀರು ಕೊಡ್ತಾ ಇರೋದೇ ನಮ್ಮ ಪಶ್ಚಿಮ ಘಟ್ಟದ ನೀರುಗಳು. ನೀವು ಇದೆಲ್ಲ ಮಾಡಿದರೆ ನಾಳೆ ಆ ನದಿಗಳು ಕುಲುಷಿತ ಆಗ್ತವೆ. ನೀವು ಹಾಕೋ ಸಾವಿರಾರು ಲಕ್ಷಾಂತರ ಟನ್ ಮಣ್ಣು ಕಲ್ಲುಗಳಿಂದ ಇಡೀ ನದಿ ನಿಂತೋಗ್ಬೋದು. ಅಲ್ಲಿರೋ ಅತಿ ಸೂಕ್ಷ್ಮ ಮತ್ತೆ ಒಂದು ಇಡೀ ಇಂಡಿಯಾದಲ್ಲೇ ಇಲ್ಲದಂಥ ಒಂದು ಮೂರ್ನಾಲ್ಕು ಜಾತಿ ಮೀನುಗಳು, ಆ ಮೀನುಗಳು ಇಲ್ಲಿ ಬರಪೊಳೆಯಲ್ಲಿ ಉಂಟು. ಅದು ಪಶ್ಚಿಮ ಘಟ್ಟದಲ್ಲಿ ಮಾತ್ರ ಆ ಮೀನುಗಳು ಬದುಕೋದು. ಆ ಮೀನುಗಳು ನಾಶ ಆಗ್ತವೆ. ಪಶ್ಚಿಮ ಘಟ್ಟನ ಉಳಿಸ್ಬೇಕು. ನಿಮ್ಮ ಅಭಿವೃದ್ಧಿ ಕಾರ್ಯಕ್ರಮ ನಿಮ್ಮ ಬೆಂಗಳೂರಲ್ಲೇ ನಡೆಸ್ಕೊಳ್ಳಿ. ದಯವಿಟ್ಟು ನಮ್ಮ ಪಶ್ಚಿಮ ಘಟ್ಟ ಉಳಿಸ್ಬೇಕು ಅಂತ. ಜೊತೆಗೆ ಇದನ್ನ ಎಲ್ಲ ಈ ವಿಡಿಯೋನ ಎಲ್ಲ ಇದನ್ನೆಲ್ಲ ನೋಡಿದರು ಪಶ್ಚಿಮ ಘಟ್ಟದ ಬಗ್ಗೆ ನೀವು ಸಪೋರ್ಟ್ ಮಾಡಿ ಪಶ್ಚಿಮ ಘಟ್ಟ ಉಳಿಸೋಕ್ಕೆ ಎಲ್ಲರದು ಕೈ ಜೋಡಿಸಿ. ನಮಸ್ಕಾರ.